ಅರಳಿದ ಹೂವಿನ ಕತೆ. ಒಂದು ಹಳ್ಳಿ ಬ್ರಾಹ್ಮಣನು ಪ್ರತಿದಿನ ನದಿಯಿಂದ ಎರಡು ಮಡಕೆಗಳಲ್ಲಿ ನೀರು ತಂದು ದೇವರಿಗೆ ಅಭಿಷೇಕ ಮಾಡುತ್ತಿದ್ದ. ಅವನು ತನ್ನ ತಲೆಯ ಮೇಲೆ ಎರಡು ಮಡಕೆಗಳನ್ನು ಹೊತ್ತುಕೊಂಡು ದೂರದಿಂದ ನೀರು ತರ್ತಿದ್ದ. ಅವುಗಳಲ್ಲಿ ಒಂದು ಮಡಕೆಯಲ್ಲಿ ಪೂರ್ತಿ ನೀರು ತುಂಬುತ್ತಿತ್ತು. ಇನ್ನೊಂದು ಮಡಕೆಯಲ್ಲಿ ಬರೀ ಅರ್ಧ ನೀರು ಇರುತ್ತಿತ್ತು. ತೂತು ಮಡಕೆಯಿಂದ ಪ್ರತಿದಿನ ಅರ್ಧ ನೀರು ನದಿಯಿಂದ ಮನೆಗೆ ಬರೋಷ್ಟರಲ್ಲಿ ಸುರಿದು ಹೋಗುತ್ತಿತ್ತು. ಆ ತೂತು ಮಡಕೆ ದಿನೇ ದಿನೇ ತನ್ನ ಅಸಮರ್ಥತೆಯ ಬಗ್ಗೆ ಖಿನ್ನತೆಗೊಂಡಿತು. ಅದು ಒಂದು ದಿನ ಬ್ರಾಹ್ಮಣನಿಗೆ ಹೇಳಿತು, ಸ್ವಾಮಿ, ನನ್ನಿಂದ ನಿಮಗೆ ಅರ್ಧ ನೀರು ಸಿಗುತ್ತಿದೆ. ನಾನು ಏನೇನು ಪ್ರಯೋಜನವಿಲ್ಲದ ವಸ್ತುವಾಗಿ ಬಿಟ್ಟಿದ್ದೇನೆ. ಬ್ರಾಹ್ಮಣನು ನಗುತ್ತಾ ಉತ್ತರಿಸಿದ, ನೀನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀಯಾ. ನಿನ್ನಿಂದ ನಾನು ನಷ್ಟಕ್ಕೊಳಗಾಗಿಲ್ಲ, ಬದಲಾಗಿ ನಿನ್ನಿಂದ ನಾನು ಇನ್ನೊಂದು ಲಾಭ ಪಡೆಯುತ್ತಿದ್ದೇನೆ. ಬ್ರಾಹ್ಮಣನು ಮಡಕೆಗೆ ಬಿಳಿಯ ಹೂವಿನು ತೋರಿಸುತ್ತಾ ಹೇಳಿದ, ದಾರಿಯ ಎಡಬದಿ ನೋಡು, ಎಷ್ಟು ಸುಂದರವಾಗಿದೆ ಎಂದು. ಅಲ್ಲಿ ಸಂಪೂರ್ಣ ಹೂಗಳಿಂದ ತುಂಬಿತ್ತು. ಬ್ರಾಹ್ಮಣನು ಬಿಂಬಿಸಿದಂತೆ, ನೀನು ಸುರಿದ ನೀರಿನಿಂದ ನಾನು ಹೂಗಿಡಗಳನ್ನು ನೆಟ್ಟಿದ್ದೆ. ಪ್ರತಿದಿನ ನೀನು ನೀರನ್ನು ಸುರಿದಾಗ ಗಿಡಗಳು ಬೆಳೆದವು. ಈ ಹೂಗಳಿಂದ ನಾನು ದೇವರಿಗೆ ಪೂಜೆ ಮಾಡುತ್ತಿದ್ದೇನೆ. ನಿನ್ನ ಅಪೂರ್ಣತೆ ನನ್ನ ಅನುಕೂಲಕ್ಕೆ ಮಾರ್ಗವಾಯಿತು. ಆ ಮಡಕೆ ಸಂತೋಷದಿಂದ ನಗುತ್ತಿತ್ತು. ಅದಕ್ಕೆ ಈಗ ತನ್ನ ಈ ಸ್ಥಿತಿಯಲ್ಲೂ ಸಹ ಉಪಯೋಗವಿದೆ ಎಂಬ ಭಾವನೆ ಮೂಡಿತು. ಈ ಕತೆ ನಮಗೆ ತಿಳಿಸುತ್ತದೆ, ಪ್ರತಿಯೊಬ್ಬರೂ ಯಾವುದಾದರೂ ಒಂದು ಕಾರಣಕ್ಕೆ ಈ ಲೋಕದಲ್ಲಿ ಇದ್ದೇವೆ. ನಮ್ಮ ಅಲ್ಪತೆಯನ್ನು ಸಹ ಉಪಯುಕ್ತತೆಯಾಗಿ ಪರಿವರ್ತಿಸಬಹುದಾಗಿದೆ. ದೌರ್ಬಲ್ಯದಲ್ಲೂ ಸದುಪಯೋಗವಿದೆ. ಇದು ಬದುಕಿನ ಸತ್ಯ.